ರೈತ ಬಾಂಧವರಿಗೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಮೋಹನ್ ಕುಮಾರ್ ಅಂತ, ಬೇಸಾಯ ಶಾಸ್ತ್ರಜ್ಞ, ಮೇವು ಬೆಳೆ ವಿಭಾಗ, ಕೃಷಿ ವಿಶ್ವವಿದ್ಯಾನಿಲಯ, ಬೆಂಗಳೂರಿಂದ ಮಾತಾಡ್ತಿರೋದು. ಓಕೆ, ಇವತ್ತು ಪ್ರಮುಖವಾಗಿ ನಾವು ನಮ್ಮ ಹಿಂದೆ ಕಾಣುತ್ತಾ ಇರುವಂತಹ ಮುಳ್ಳು ರಹಿತ ಪಾಪಸ್ಕಳ್ಳಿಯ ಬಗ್ಗೆ ಮಾತಾಡ್ತಿದ್ದೀವಿ. ಈ ಬೆಳೆ ಪ್ರಸ್ತುತ ದಿನದಲ್ಲಿ ಒಂದು ವಿಶೇಷವಾದ ಮೇವು ಬೆಳೆಯಾಗಿದ್ದು, ಈ ಬೆಳೆಯಲ್ಲಿ ಪಾಪಸ್ಕಳ್ಳಿ ಅಂದ ತಕ್ಷಣ ಸ್ವಭಾವತಃ ಅದರಲ್ಲಿ ಹಲವಾರು ಮುಳ್ಳುಗಳಿರ್ತವೆ ಅದರ ಎಲೆಗಳಲ್ಲಿ. ಬಟ್ ಈ ತಳಿಯನ್ನು ನಾವು ಹೇಗೆ ಅಭಿವೃದ್ಧಿಪಡಿಸಿದ್ದೀವಿ ಅಂದರೆ, ಇದರ ಎಲೆಗಳಲ್ಲಿ ಯಾವುದೇ ರೀತಿ ಮುಳ್ಳುಗಳಿರೋದಿಲ್ಲ. ಹಾಗೆ ಸ್ವಾಭಾವಿಕವಾಗಿ ಕಾಣಸಿಗುವಂಥ ಪಾಪಸ್ಕಳ್ಳಿಯ ಎಲೆಗಳು ಚಿಕ್ಕದಾಗಿರುತ್ತೆ, ಮತ್ತು ಈ ಪಾಪಸ್ಕಳ್ಳಿಯ ಎಲೆಗಳು ತುಂಬ ದೊಡ್ಡದಾಗಿ ದಪ್ಪನಾಗಿರೋದ್ರಿಂದ ಇದನ್ನು ಪ್ರಮುಖವಾಗಿ ಮೇವಿನ ಆಕಾರವಾಗಿ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ ಇತ್ತೀಚಿನ ದಿನಗಳಲ್ಲಿ ನಮಗೆ ಏನು ಹವಾಮಾನ ವೈಪರೀತ್ಯ ಅಥವಾ ಈ ಮೇವಿನ ಕೊರತೆ ಏನು ಉಂಟಾಗ್ತಿದೆ, ಅದರಿಂದ ಸಮಗ್ರವಾಗಿ ನಮ್ಮ ಹೈನೋದ್ಯಮವನ್ನು ನಾವು ಕಾಪಾಡಿಕೊಳ್ಳಬಹುದಾಗಿದೆ. ಈ ತ ತಳಿ ಬಹಳಷ್ಟು ಬರಸಹಿಷ್ಣುತೆ ಹೊಂದಿರುವಂಥ ಒಂದು ತಳಿಯಾಗಿದ್ದು, ತೀರಾ ನಿರ್ಲಕ್ಷಿತ ಪ್ರದೇಶಗಳು ಹಾಗೂ ಏನು ಸಮಸ್ಯಾತ್ಮಕ ಮಣ್ಣು ಅಂತ ಏನು ಹೇಳ್ತೀವಿ, ಆಳವಿಲ್ಲದ ಮಣ್ಣು, ಸವಳು ಮಣ್ಣು, ಜವಳು ಮಣ್ಣು ಹಾಗೂ ಇನ್ನಿತರ ಸಮಸ್ಯಾತ್ಮಕ ಮಣ್ಣುಗಳಲ್ಲಿ ಕೂಡ ತುಂಬ ಚೆನ್ನಾಗಿ ಬರೋದ್ರಿಂದ ಈ ಬೆಳೆಯನ್ನು ನಾವು ಅಳವಡಿಸ್ಕೊಂಡ್ರೆ ಪೂರಕವಾಗಿ ಈಗ ನಾವು ಏನು ಬೆಳೆ ತ್ಯಾಜ್ಯಗಳನ್ನು ಉಪಯೋಗಿಸ್ಕೊಂಡು ಆಹಾರ ನಿರ್ವಹಣೆ ಏನು ಮಾಡ್ತೀವಿ, ಅದ್ರ ಜೊತೆಗೆ ಈ ಬೆಳೆಗಳನ್ನ ಬೆಳೆಯ ಬೆಳೆಯ ಎಲೆಗಳನ್ನ ನಾವು ತಂದುಬಿಟ್ಟು ಅದನ್ನು ಕತ್ತರಿಸಿ ತುಂಡರಿಸಿ ಪ್ರಾಣಿಗಳಿಗೆ ನೀಡುವುದರಿಂದ ಉತ್ಕೃಷ್ಟ ಗುಣಮಟ್ಟದ ಮೇವು ಪ್ರಾಣಿಗಳಿಗೆ ಸಿಗುತ್ತದೆ. ಪ್ರಮುಖವಾಗಿ ಈ ಬೆಳೆಯನ್ನು ತೀರಾ ಒಂದು ಉಷ್ಣವಲಯಗಳಾದ ಈಗ ರಾಜಸ್ಥಾನ, ಹರಿಯಾಣ, ಬಾರ್ಡರ್ ಆಫ್ ಹರಿಯಾಣ ಮತ್ತು ಉತ್ತರ ಪ್ರದೇಶ ಪ್ರದೇಶಗಳಲ್ಲಿ ನೀರಿನ ಮಳೆ ನೀರಿನ ಲಭ್ಯತೆ ತೀರಾ ಕಡಿಮೆ ಇರುತ್ತೆ. ಅಂಥ ಪ್ರದೇಶಗಳಲ್ಲಿ ಈ ಈ ಈ ಸಸ್ಯವನ್ನು ನಾವು ಮೇವಿನ ಮೂಲವಾಗಿ ಬೆಳೆಯೋದ್ರಿಂದ ಅಂಥ ನೀರು ಇಲ್ಲ ಅಂಥ ಪ್ರದೇಶಗಳಲ್ಲೂ ಕೂಡ ನಾವು ಒಂದು ಉತ್ಕೃಷ್ಟ ಗುಣಮಟ್ಟದ ಹಸಿ ಮೇವನ್ನು ಪ್ರಾಣಿಗಳಿಗೆ ಕೊಡಬಹುದಾಗಿದೆ. ಯಾಕೆಂದರೆ ಪ್ರಾಣಿಗಳ ಈಗ ದೇಹ ರಚನೆ ಮತ್ತು ಅದರ ಸಮಗ್ರ ಆರೋಗ್ಯ ನಿರ್ವಹಣೆಯಲ್ಲಿ ಹಸಿರು ಮೇವಿನ ಪ್ರ ಬಳಕೆ ಭಾಳ ಪ್ರಮುಖವಾದದ್ದು. ಓಕೆ, ಒಣ ಮೇವಿನ ಜೊತೆಗೆ ಹಸಿರು ಮೇವನ್ನು ಕೊಡೋದ್ರಿಂದ ಪೋಷಕಾಂಶಗಳ ಜೊತೆಗೆ ಉತ್ಕೃಷ್ಟ ಗುಣಮಟ್ಟದ ನೀರು ಮತ್ತು ಇನ್ನಿತರ ಸಸ್ಯಜನ್ಯ ಲವಣಗಳು ಮತ್ತು ಜೀವಸತ್ವಗಳು ಪ್ರಾಣಿಗಳಿಗೆ ದೊರಕುತ್ತವೆ. ಈ ಸಸ್ಯವನ್ನು ಪ್ರಮುಖವಾಗಿ ನಮ್ಮ ರಾಜ್ಯದಲ್ಲಿ ಹೋಲಿಸ್ಕೊಂಡ್ರೆ ತೀರಾ ಕಡಿಮೆ ಮಳೆ ಬೀಳುವ ಪ್ರದೇಶಗಳಲ್ಲಿ ಎಲ್ಲಿ ಕುರಿಗಳು ಮತ್ತು ಮೇಕೆಗಳು, ಸ್ಮಾಲ್ ರುಮಿನೆಂಟ್ಸ್ ಅಂತ ಏನು ಹೇಳ್ತೀವಿ, ಅಂತಹ ಹೈನೋದ್ಯಮವನ್ನು ಯಾರು ಅಳವಡಿಸ್ಕೊಂಡಿರ್ತಾರೆ ಅವರು ತಮ್ಮ ಲಭ್ಯವಿರುವ ಭೂಮಿಯಲ್ಲಿ, ಬೇಲಿಗಳಲ್ಲಿ, ಬೇಲಿ ಸಾಲುಗಳಲ್ಲಿ ಅಥವಾ ನಿರ್ಲಕ್ಷಿತ ಪ್ರದೇಶಗಳಲ್ಲಿ, ಕಾಡಿನಂಚಿನ ಭೂಮಿಗಳಲ್ಲಿ, ಇಂಥ ಪ್ರದೇಶಗಳಲ್ಲಿ ನಾವು ಬೆಳ್ಕೊಳೋದ್ರಿಂದ ಒಂದು ಉತ್ತಮ ಗುಣಮಟ್ಟದ ಹಸಿರು ಮೇವನ್ನು ನಾವು ಪಡ್ಕೊಳ್ಬಹುದಾಗಿದೆ. ಈ ಬೆಳೆಯನ್ನು ನಾವು ಏಕ ಬೆಳೆ ಪದ್ಧತಿಯಲ್ಲಿ ಏನಾದರೂ ಬೆಳೆದಿದ್ದಲ್ಲಿ ಒಂದು ಹೆಕ್ಟೇರ್ ಪ್ರದೇಶಕ್ಕೆ ಹೆಚ್ಚು ಕಮ್ಮಿ ಎಂಟರಿಂದ ಹತ್ತು ಟನ್ಗಳಷ್ಟು ಹಸಿಮೇವು ಒಂದು ವರ್ಷಕ್ಕೆ ನಮಗೆ ದೊರಕುತ್ತದೆ ದೊರಕುತ್ತದೆ. ಮತ್ತು ಪ್ರಾಣಿಗಳು ಇದನ್ನು ಹೆಚ್ಚು ಇಷ್ಟಪಟ್ಟು ತಿನ್ನೋದ್ರಿಂದ, ಇದರಲ್ಲಿ ನೀರಿನಂಶ ಜಾಸ್ತಿ ಇರೋದ್ರಿಂದ ಪ್ರಾಣಿಗಳು ಅಂದರೆ ಅದರಲ್ಲೂ ಪ್ರಮುಖವಾಗಿ ಕುರಿ ಮತ್ತು ಮೇಕೆಗಳು ತುಂಬ ಇಷ್ಟಪಟ್ಟು ತಿನ್ನೋದ್ರಿಂದ ಅವುಗಳ ಮೇವಿನ ನಿರ್ವಹಣೆಯಲ್ಲಿ ಈ ಬೆಳೆ ಪ್ರಮುಖ ಪಾತ್ರ ವಹಿಸುತ್ತದೆ. ಇನ್ನೊಂದು ತುಂಬ ಗಮನಾರ್ಹ ಅಂಶ ಈ ಬೆಳೆ ಬಗ್ಗೆ ಅಂದರೆ, ಈ ಬೆಳೆಗೆ ಯಾವುದೇ ರೀತಿಯ ನೀರು ನಿರ್ವಹಣೆ ಆಗಲಿ ಅಥವಾ ಸಸ್ಯ ಸಂರಕ್ಷಣಾ ನಿರ್ವಹಣೆಗಳಾಗಲಿ, ಸಸ್ಯ ಪೋಷಕಾಂಶ ನಿರ್ವಹಣೆಗಳಾಗಲಿ ಯಾವುದೇ ರೀತಿದು ಇರೋದಿಲ್ಲ. ಇದು ಒಂದು ಸತಿ ನಾವು ಮಾನವ ಮನುಷ್ಯನ ಇನ್ವಾಲ್ವ್ಮೆಂಟಿಂದ ಒಂದು ಸತಿ ಅದರ ಸಸ್ಯಾಭಿವೃದ್ಧಿ ಕೈಗೊಂಡು ಒಂದು ಬಿತ್ತನೆ ಮಾಡಿದ್ದೇ ಆದಲ್ಲಿ ಆದಲ್ಲಿ ನಾಟಿ ಮಾಡಿದ್ದಾದಲ್ಲಿ ತದನಂತರ ದಿನಗಳಲ್ಲಿ ಅದರದ ಎಲ್ಲ ರಕ್ಷಣೆಗಳನ್ನು ಆ ಬೆಳೆನೇ ಮಾಡಿಕೊಳ್ಳುತ್ತೆ. ಹಾಗಾಗಿ ಯಾವುದೇ ರೀತಿಯ ಜೈವಿಕ ಮತ್ತು ಅಜೈವಿಕ ಬಾಧೆಗಳಿಗೆ ಈ ಈ ಬೆಳೆ ಒಳಪಡೋದ್ರಿಂದ ರೈತರಿಗೆ ರೈತರಿಗೆ ಮೇವು ಉತ್ಪಾದನೆಯಲ್ಲಿ ಯಾವುದೇ ರೀತಿಯ ಖರ್ಚು ತಗಲೋದಿಲ್ಲ. ದೈವದತ್ತವಾಗಿ ಸ್ವಾಭಾವಿಕವಾಗಿ ಈ ಬೆಳೆ ಬೆಳೆ ಉತ್ಕೃಷ್ಟ ಗುಣಮಟ್ಟದ ಹಸಿರು ಮೇವನ್ನು ತಂದುಕೊಡೋದ್ರಲ್ಲಿ ಯಶಸ್ವಿಯಾಗುತ್ತೆ. ಈ ಬೆಳೆ ಈ ಬೆಳೆ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಈ ಬೆಳೆ ಯಾವುದೇ ರೀತಿಯ ಬೀಜಗಳನ್ನ ಕಟ್ಟೋದಿಲ್ಲ. ಈ ಬೆಳೆ ಹೂ ಆಗೋದಿಲ್ಲ, ಬೀಜ ಕಟ್ಟೋದಿಲ್ಲ. ನಮಗೆ ನೈಸರ್ಗಿಕವಾಗಿ ಏನು ಸಿಗುತ್ತೆ ಆ ಅದರಲ್ಲಿ ಕೆಲವು ಹೂಗಳನ್ನ ತಾವು ಕಾಣ ಸಿಗ್ಬೋದು, ಆದರೆ ಅದರಿಂದ ಬೀಜಗಳಾಗೋದಿಲ್ಲ. ಈ ಬೆಳೆ ಪ್ರಾಕೃತಿಕವಾಗಿ ಮತ್ತು ಸ್ವಾಭಾವಿಕವಾಗಿ ಹೇಳೋದಾದರೆ ಇದು ಇದರ ಸಸ್ಯಾಭಿವೃದ್ಧಿ ಅದರ ಕಾಂಡದಿಂದನೇ ಆಗುವಂಥದ್ದು. ಒಂದು ಎಲೆ ನಮ್ಮ ಹಿಂದ್ಗಡೆ ಏನು ಕಾಣ್ತಿದೆ ಅಂಥ ಎಲೆಗಳನ್ನ ಒಂದು ಹತ್ತು ತುಂಡುಗಳಾಗಿ ಕತ್ತರಿಸಿ ಮಣ್ಣಿನಲ್ಲಿ ನಾಟಿ ಮಾಡೋದ್ರಿಂದ ಸಸ್ಯಾಭಿವೃದ್ಧಿ ಹೊಂದುತ್ತದೆ. ಕೇವಲ ಒಂದು ಆರು ತಿಂಗಳಿಂದ ಒಂದು ವರ್ಷದಲ್ಲಿ ಒಂದು ನಾಲ್ಕೈದು ಎಲೆಗಳು ಬಂದ್ಬಿಟ್ಟು ಅದರ ಬ ಸ್ವಯಂ ಪೋಷಣೆಯನ್ನು ತಾನೇ ಮಾಡಿಕೊಂಡು ತದನಂತರ ದಿನಗಳಲ್ಲಿ ಅದು ಉತ್ಕೃಷ್ಟ ಗುಣಮಟ್ಟದ ಮತ್ತು ಉತ್ತಮ ಇಳುವರಿ, ಅಂದರೆ ಒಂದು ಎಕರೆ ಪ್ರದೇಶಕ್ಕೆ ಎಂಟರಿಂದ ಹತ್ತು ಟನ್ಗಳಷ್ಟು ಹಸಿರು ಮೇವನ್ನು ಒದಗಿಸಬಲ್ಲ ಒಂದು ಅಸಾಂಪ್ರದಾಯಿಕ ಮೇವಿನ ಆಕಾರವಾಗಿ ಹೊರಹೊಮ್ಮತಾ ಇದೆ. ಪಾಪಸ್ಕಳಿ ತಮಗೆಲ್ರಿಗೂ ಗೊತ್ತಿರೋ ಹಾಗೆ ಅದು ಒಂದು ನೀರು ಇಲ್ಲದೆ ಇರೋ ಅಂಥ ತುಂಬ ಒಣವಲಯಗಳಲ್ಲಿ ಬೆಳೆಯುವಂಥ ಬೆಳೆ. ಈ ಬೆಳೆಗಳನ್ನ ಈ ಬೆಳೆಯನ್ನು ನೀವು ಮುರಿದು ನೋಡಿದ್ದೇ ಆದಲ್ಲಿ ಅದರ ಎಲೆಗಳಲ್ಲಿ ಉತ್ಕೃಷ್ಟ ಗುಣಮಟ್ಟದ ಅತ್ಯಧಿಕ ನೀರಿನ ಅಂಶ ಇರುತ್ತದೆ. ಅಂದರೆ ಮೋರ್ ದೆನ್ ತೊಂಬತ್ಮೂರು ಪಸ್ಟ್ ಪಟ್ಟು ನೀರಿನ ಅಂಶನೇ ಇರೋದ್ರಿಂದ ಪ್ರಾಣಿಗಳಲ್ಲಿ ಪ್ರಾಣಿಗಳ ಆಹಾರ ನಿರ್ವಹಣೆಯಲ್ಲಿ ನೀರು ಯುಕ್ತ ತೇವಾಂಶ ಭಾಳ ಪ್ರಮುಖವಾಗುತ್ತದೆ. ಅದರ ಸಲುವಾಗಿಯೇ ಎಲ್ಲ ಪ್ರಾಣಿಗಳ ಆಹಾರ ನಿರ್ವಹಣೆ ಸಂದರ್ಭದಲ್ಲಿ ನಾವು ಹಸಿರು ಮೇವಿನ ಪ್ರಾಮುಖ್ಯತೆಯನ್ನು ತಾವು ತುಂಬ ಒತ್ತಿ ಹೇಳಬೇಕಾಗುತ್ತೆ. ಅಂತಹ ಸಂದರ್ಭದಲ್ಲಿ ಈ ಬೆಳೆಯಲ್ಲಿ ಅತಿ ಹೆಚ್ಚು ಪ್ರಮಾಣದ ತೇವಾಂಶ ಮತ್ತು ಲವಣಾಂಶಗಳು, ಜೀವಸತ್ವಗಳು ಎಲ್ಲದೂ ಇರೋದ್ರಿಂದ ಮತ್ತು ತುಂಬ ಹಸಿರು ಮೇವು ಅಧಿಕ ಪ್ರಮಾಣದಲ್ಲಿ ಲಭ್ಯತೆ ಆಗೋದ್ರಿಂದ ಪ್ರಾಣಿಗಳ ಸಮಗ್ರ ಆರೋಗ್ಯ ನಿರ್ವಹಣೆ ಮತ್ತು ಪೋಷಕಾಂಶ ನಿರ್ವಹಣೆಯಲ್ಲಿ ಈ ಬೆಳೆ ಪ್ರಮುಖ ಪಾತ್ರ ವಹಿಸುತ್ತದೆ.
CHEEGORA ಚಾನೆಲ್ಗೆ ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಇನ್ನು ಹೊಸ ಹೊಸ ವಿಡಿಯೋಗಳನ್ನು ನೋಡಲು ಬೆಲ್ ಬಟನ್ ಕ್ಲಿಕ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.